ಗ್ರಾಮಜನ್ಯ ತನ್ನ ಹೊಸ ಆಡಳಿತ ಕಚೇರಿ ಗುರುವಾರ ಪುತ್ತೂರಿನ ರಾಧಾಕೃಷ್ಣ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆಗೊಂಡಿದೆ. ಪ್ರಮುಖ ಉದ್ಯಮಿ ಬಲರಾಮ ಆಚಾರ್ಯ ಉದ್ಘಾಟಿಸಿ ಮಾತನಾಡಿ, ನವೀನ ವ್ಯವಹಾರ ಮಾದರಿಗಳ ಮೂಲಕ ಕೃಷಿಯನ್ನ ಆಧುನೀಕರಿಸುವ ಅಗತ್ಯವನ್ನ ಒತ್ತಿ ಹೇಳಿದ್ರು. ಭಾರತದ 45ರಷ್ಟು ಉದ್ಯೋಗಿಗಳು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ರು. ಈ ವಲಯವು ಜಿಡಿಪಿಗೆ ಕೇವಲ 17% ಕೊಡುಗೆಯನ್ನ ನೀಡುತ್ತದೆ. ಇದು ಕಡಿಮೆ ಉತ್ಪಾದಕತೆ ಮತ್ತು ಆದಾಯದ ಮಟ್ಟವನ್ನ ಪ್ರತಿಬಿಂಬಿಸುತ್ತದೆ. ಕೃಷಿ ವ್ಯವಹಾರದಲ್ಲಿ ವಾಣಿಜ್ಯ ಮಾದರಿಗಳನ್ನ ಅಳವಡಿಸಿಕೊಳ್ಳುವಂತಹ ಮಹತ್ವವನ್ನ ಒತ್ತಿ ಹೇಳಿದಂತಹ ಆಚಾರ್ಯ, ಜೇನು ಉತ್ಪಾದನೆಯಲ್ಲಿ ಗ್ರಾಮಜನ್ಯದ ಗುತ್ತಿಗೆ ಕೃಷಿ ಉಪಕ್ರಮವನ್ನ ಒಂದು ಉಜ್ವಲ ಉದಾಹರಣೆಯಾಗಿದೆ ಎಂದು ಉಲ್ಲೇಖಿಸಿದ್ರು. ಮೌಲ್ಯವರ್ಧನೆ ಇಲ್ಲದೆ ಉತ್ಪನ್ನಗಳನ್ನ ನೇರವಾಗಿ ಮಾರಾಟ ಮಾಡಿದಾಗ ಕೃಷಿ ಆದಾಯ ಕಡಿಮೆ ಇರ್ತದೆ. ಸಂಸ್ಕರಣೆ, ಬ್ರ್ಯಾಂಡಿಂಗ್ ಮತ್ತು ಜೀವಿತಾವಧಿಯನ್ನ ಹೆಚ್ಚಿಸುವ ಮೂಲಕ ನಾವು ಉತ್ಪಾದಕತೆ ಮತ್ತು ಆದಾಯವನ್ನ ಗಮನಾರ್ಹವಾಗಿ ಹೆಚ್ಚಿಸಬಹುದು ಎಂದು ಆಚಾರ್ಯರು ಹೇಳಿದ್ರು. ಸೂಪರ್ ಮಾರ್ಕೆಟ್ ಕಪಾಟುಗಳಲ್ಲಿ ಕಂಡುಬರುವಂತಹ ಆಧುನಿಕ ಆರ್ಥಿಕತೆಯ ಬೇಡಿಕೆಗಳನ್ನ ಕೃಷಿ ಉತ್ಪನ್ನಗಳು ಪೂರೈಸ್ತವೆ ಎಂದು ಖಚಿತಪಡಿಸಿಕೊಳ್ಳುವ ಮೂಲಕ ಮೌಲ್ಯವರ್ಧನೆಯಲ್ಲಿ ತನ್ನ ಪ್ರಯತ್ನಗಳನ್ನ ಮುಂದುವರಿಸಿರುವ ಗ್ರಾಮಜನ್ಯದ ಕಾರ್ಯವನ್ನ ಶ್ಲಾಘಿಸಿದ್ರು. ಕ್ಯಾಂಪ್ಕೋ ಉಪಾಧ್ಯಕ್ಷ ಶಂಕರ್ ನಾರಾಯಣ ಖಂಡಿಗೆ ಅವರು ಮಾತನಾಡಿ, ಗ್ರಾಮಜನ್ಯ ನಿರಾಕು ಠೇವಣಿ ಸೌಲಭ್ಯವನ್ನ ಲೋಕಾರ್ಪಣೆ ಮಾಡಿ ರೈತರು ತಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಪಡೆಯಲು ಗ್ರಾಮಜನ್ಯ ವೇದಿಕೆಯನ್ನ ಬಳಸಿಕೊಳ್ಳಬಹುದು. ಇದು ರೈತರಲ್ಲಿ ಆತ್ಮವಿಶ್ವಾಸವನ್ನ ಬೆಳೆಸುವಂತಹ ಮತ್ತು ಅವರ ಕನಸುಗಳನ್ನ ನನಸಾಗಿಸುವ ನಿಟ್ಟಿನಲ್ಲಿ ಒಂದು ಹೆಜ್ಜೆಯಾಗಿದೆ. ಗ್ರಾಮಜನ್ಯವು ರೈತರು ಎದುರಿಸುತ್ತಿರುವಂತಹ ಅನಿಶ್ಚಿತತೆಗಳನ್ನ ಪರಿಹರಿಸುತ್ತದೆ ಮತ್ತು ಜೇನು ಉತ್ಪಾದಕರು ಮತ್ತು ಮಾರುಕಟ್ಟೆಯ ನಡುವಿನ ಅಂತರವನ್ನ ಕಡಿಮೆ ಮಾಡುತ್ತದೆ. ಇದರ ಪರಿಣಾಮವಾಗಿ ಗ್ರಾಮೀಣ ಉದ್ಯೋಗ ಹೆಚ್ಚಾಗಿದೆ ಎಂದು ಅವರು ಹೇಳಿದ ಜೇನು ಉತ್ಪಾದನೆ ಕೃಷಿ ಬೆಲೆ ಬೆಳವಣಿಗೆ ಕೊಡುಗೆ ನೀಡುತ್ತದೆ. ಆದರೆ ಹಲಸು ಮತ್ತು ಬಿದಿರಿನ ಮೌಲ್ಯವರ್ಧಿತ ಉತ್ಪನ್ನಗಳು ಆಹಾರ ಕೈಗಾರಿಕೆಗಳಲ್ಲಿ ಅಪಾರ ಸಾಮರ್ಥ್ಯವನ್ನ ಹೊಂದಿದೆ ಎಂದು ಹೇಳಿದ್ರು.
ಕ್ರಮಗಳನ್ನು ನಾವು ಅಳವಡಿಸಿಕೊಳ್ಬೇಕು ಮತ್ತು ಹೊಸ ರೀತಿಯ ವಾಣಿಜ್ಯಿಕ ಮಾದರಿಗಳನ್ನು ನಾವು ಅಳವಡಿಸಿಕೊಳ್ಬೇಕು. ಅಂದರೆ ಈಗಾಗಲೇ ಹೇಳಿದ್ದು, ನನಗೆ ತಿಳಿದು ಬಂತು, ಈ ಗ್ರಾಮಜನ್ಯ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯಿಂದ ಕಾಂಟ್ರಾಕ್ಟ್ ಫಾರ್ಮಿಂಗ್ ಸಮೇತ ಮಾಡ್ತಾರೆ ಅಂತೇಳಿ. ಇದೊಂದು ಹೊಸ ರೀತಿಯ ಒಂದು ಮಾದರಿ, ಕಾಂಟ್ರಾಕ್ಟ್ ಫಾರ್ಮಿಂಗ್. ಸೊ ಯಾರಿಗೆ ಜೇನಿನ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಅಥವಾ ಅದರ ಬಗ್ಗೆ ಅಷ್ಟು ಉತ್ಪಾದಕತೆಯ ಬಗ್ಗೆ ಹೆಚ್ಚು ಅರಿವಿಲ್ಲದವರು ಇವರಿಗೆ ಕೊಟ್ಟರೆ ಅವರ ಜಾಗೆಯಲ್ಲಿ ಇವರದನ್ನು ಫಾರ್ಮಿಂಗ್ ಮಾಡಿ ಅದನ್ನು ಉತ್ಪಾದನೆಯಲ್ಲಿ ಒಂದು ಪಾಲು ಅವರಿಗೂ ಕೊಟ್ಟು ಒಟ್ಟು ಉತ್ಪಾದಕತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗಬೇಕು ಅಂತ ಹೇಳುವ ಒಂದು ವಿಚಾರ.
ಎಸ್ಡಿಸಿ ಬ್ಯಾಂಕ್ ನಿರ್ದೇಶಕ ಟಿಜಿ ರಾಜಾರಾಮ ಭಟ್ ಹೆಚ್ಚುವರಿ ಷೇರುಗಳನ್ನ ಬಿಡುಗಡೆ ಮಾಡಿ, ಸಂಸ್ಥೆಯ ಉಪಕ್ರಮಗಳಿಂದ ಪ್ರೇರಿತನಾಗಿ ರೈತನಾಗಿ ಮತ್ತು ಬಿದಿರು ನೆಡುವವರಾಗಿ ಗ್ರಾಮಜನ್ಯದೊಂದಿಗೆ ಸಂಬಂಧ ಹೊಂದಿರುವುದಕ್ಕೆ ಹೆಮ್ಮೆ ವ್ಯಕ್ತಪಡಿಸಿದರು. ಗ್ರಾಮಜನ್ಯ ಕೇವಲ ಹೆಸರಿಗೆ ಮಾತ್ರವಲ್ಲ, ರೈತರಿಗೆ ನಿಜವಾದ ವೇದಿಕೆಯಾಗಿದೆ ಎಂದು ಹೇಳಿದ ಅವರು, ಗ್ರಾಮಜನ್ಯದ ವಿಸ್ತರಣೆಗೆ ಕೊಡುಗೆ ನೀಡಲು ಸದಸ್ಯರಿಗೆ ಅವಕಾಶವಾಗಿ ತಲಾ 10 ಮೌಲ್ಯದ 5 ಲಕ್ಷ ಹೆಚ್ಚುವರಿ ಷೇರುಗಳನ್ನ ಖರೀದಿಸಲು ಸಲಹೆಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಪುತ್ತೂರು ತಾಲೂಕು ಕೃಷಿಕ ಸಮಾಜದ ನಿರ್ದೇಶಕರಾದ ವಿಜಯ್ ಕುಮಾರ್ ರೈ ಅವರು ಮೊದಲ ಷೇರುಗಳನ್ನ ಖರೀದಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷ ಮೂಲಚಂದ್ರ ಕುಕ್ಕಾಡಿ ಅವರಿಗೆ ಚೆಕ್ ಹಸ್ತಾಂತರಿಸಿದ್ರು. ಸಿಇಒ ರಾಜೇಶ್ ಸುವರ್ಣ, ಸಾತ್ವಿಕ್ ಶಂಕರ್, ರವೀಶ್ ಎ, ನಿರ್ದೇಶಕರಾದ ರಾಮಪ್ರತೀಕ್ ಕರಿಯಾಲ, ನಿರಂಜನ್ ಪೊಲ್ಯ, ಶ್ರೀಹರ್ಷ ಎಕ್ಕಡ್ಕ, ಶ್ರೀನಂದನ್ ಕೆ, ಸಲಹಾ ಮಂಡಳಿಯ ಸದಸ್ಯರಾದ ಸತ್ಯನಾರಾಯಣ್ ಕೆ, ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.